ಎಲ್ಲರಿಗೂ ನಮಸ್ಕಾರ. R N food recipe ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಒರಳು ಕಲ್ಲನ್ನು ನಾವು ಮೊದಲನೇ ಬಾರಿ ತಗೊಂಡಾಗ ನಾವು ಯಾವ ಥರ ನಾವು ಇದನ್ನು ವಾಶ್ ಮಾಡ್ಕೋಬೇಕು, ಯಾವ ಥರ ನಾವು ಬಳಸಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದನ್ನು ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ಮೊದಲನೇ ಬಾರಿ ಬಳಸುವಾಗ ನಾವು ಇಲ್ಲಿ ನಾನು ಒಂದು ಲೋಟದಷ್ಟು ಅಕ್ಕಿನ ನಾನು ಇದಕ್ಕೆ ಹಾಕಿ ಇದನ್ನು ಚೆನ್ನಾಗಿ ನಾವು ಕಲ್ಲಲ್ಲಿ ಚೆನ್ನಾಗಿ ಕುಟ್ಟಬೇಕು. ನೋಡಿ, ಈ ಥರ ನೀಟಾಗಿ ಕುಟ್ಟಿ ನಾವು ಯಾವ ಥರ ಬೀಸ್ತೀವಲ್ಲ ಕಲ್ಲುಗಳನ್ನ, ಆ ರೀತಿ ನಾವು ಈ ಥರ ರೌಂಡಿಗೆ ಈ ಥರ ಬೀಸ್ಕೋಬೇಕು. ಈ ಥರ ಬೀಸೋದ್ರಿಂದ ಆ ಕಲ್ಲಲ್ಲಿರಕ್ಕಂಥ ಡಸ್ಟ್ ಆಗಿರ್ಬೋದು, ತರ್ತರಿ ಇರಕ್ಕಂಥ ಮಣ್ಣು ಮಳ್ಳು ಮಳ್ಳು ಥರ ಶೈನಿಂಗ್ ಮಣ್ಣು ಬರುತ್ತೆ. ಇದೆಲ್ಲವೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ನಾವು ನೀಟಾಗಿ ಕುಟ್ಕೊಂಡು ಈ ಥರ ನೀಟಾಗಿ ತಿರುಗ್ಕೋಬೇಕು. ಆ ಅಕ್ಕಿ ಏನಿದೆ ಅದು ಸ್ವಲ್ಪ ಅದು ಥರ ಪುಡಿ ಹಾಕಬೇಕು. ಅಲ್ಲಿವರೆಗೂ ನಾವು ಅದನ್ನು ನೀಟಾಗಿ ತಿರುಗ್ಕೋಬೇಕು. ನಿಮಗೆ ಕಷ್ಟ ಅನಿಸಿದರೆ ಒಂದು ಸ್ವಲ್ಪ ನೀರನ್ನ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ನೀಟಾಗಿ ನುಣ್ಣಗೆ ರುಬ್ಕೋಬೋದು. ನಾನಿಲ್ಲಿ ನೀರು ಏನು ಹಾಕಿಲ್ಲ, ಡ್ರೈ ನಾನು ಮಾಡಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ನೋಡ್ತಾ ಇದ್ರಲ್ಲ, ಈಗ ಆಗಿದೆ ಅಲ್ವಾ. ಈಗ ಮತ್ತೆ ಇದಕ್ಕೆ ಒಂದು ಕ್ರೀಮಿ ಥರ ಒಂದು ಪೇಸ್ಟ್ನ ರೆಡಿ ಮಾಡೋಣ. ಅದಕ್ಕೆ ಒಂದು ಪ್ಲೇಟಿಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಹಾಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟು ಇಷ್ಟು ತಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಪೇಸ್ಟ್ ರೀತಿ ರೆಡಿ ಆಗಿದೆ ಅಲ್ವಾ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳೋಣ. ತೀರಾ ಗಟ್ಟಿಯಾಗಿದೆ ಅಲ್ವಾ, ಅದು ಹಚ್ಚೋಕೆ ಸ್ವಲ್ಪ ತೆಳು ಇರಬೇಕು. ಅದಕ್ಕೆ ಸ್ವಲ್ಪ ನೀರನ್ನ ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನೀಟಾಗಿ ಕ್ರೀಮಿ ಥರ ಇದೆ ಅಲ್ವಾ ಪೇಸ್ಟು. ಇದನ್ನು ಕಲ್ಲಿಗೆ ನಾವು ಅಪ್ಲೈ ಮಾಡೋಣ. ನೋಡಿ, ನೀಟಾಗಿ ಹಚ್ಕೊಂಡು ಸರುಕೋಬೇಕು ನೀಟಾಗಿ. ಇದೇ ಥರ ಎಲ್ಲವೂ ಕೂಡ ನೀಟಾಗಿ ಸ್ವಲ್ಪ ಉಜ್ಜಿಬಿಟ್ಟು ನಾವು ಇದನ್ನು ಕೈಯಲ್ಲಿ ನೀಟಾಗಿ ಸರುಕೊಳ್ಳೋಣ. ಒಳಗೆಲ್ಲ ನೀಟಾಗಿ ಅದು ಫಿಲ್ ಆಗಬೇಕು ನೀಟಾಗಿ. ನೋಡಿ, ಇದನ್ನು ಹಾಕಿ ಒಂದು ಐದು ನಿಮಿಷಗಳ ಕಾಲ ನಾವು ಹಾಗೆ ಬಿಡೋಣ. ಒಂದು ಐದು ನಿಮಿಷ ಆದಮೇಲೆ ಆಗಲೇ ನಾವು ಮೊದಲಿಗೆ ಅಕ್ಕಿನ ಹಾಕಿ ಗೆಜ್ಜಿ ಪುಡಿ ಮಾಡಿಟ್ಟಿದ್ದೀವಲ್ಲ, ಅದನ್ನು ಕೂಡ ಸೇರಿಸಿ ಇವಾಗ ನೋಡಿ ಮತ್ತೆ ನಾವು ಅದೇ ಥರ ಮೊದಲಿಗೆ ಯಾವ ಥರ ನಾವು ಕುಟ್ಟಿ ನೀಟಾಗಿ ತಿರುಗಿದು ಅದೇ ಥರ ನಾವು ನೀಟಾಗಿ ತಿರುಗ್ಕೋಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಈಗ ನೀಟಾಗಿ ಅಕ್ಕಿನ ಚೆನ್ನಾಗಿ ತಿರುಗ್ಕೊಂಡ್ರೆ ನೋಡಿ ಯಾವ ಥರ ಇದು ಅಂಟ್ಕೊಂಡಿದೆ ಅಲ್ವಾ, ಈ ಥರ ನೀಟಾಗಿ ಅಂಟ್ಕೋಬೇಕು. ಇದಾದಮೇಲೆ ಇದನ್ನು ಮತ್ತೆ ತೆಗಿತಾ ಇದ್ದೀನಿ. ಇವಾಗ ನೋಡಿ ಆಗಿದೆ. ತುಂಬಾ ಈಸಿಯಾಗಿ ನಾವು ಮೊದಲನೇ ಬಾರಿ ನಾವು ಒಡಕಲ್ಲನ್ನ ನಾವು ತಂದಾಗ ನಾವು ಈ ಥರ ನೀಟಾಗಿ ರೆಡಿ ಮಾಡಿಕೊಂಡ್ರೆ ಯಾವುದೇ ಥರ ಡಸ್ಟ್ ಆಗಲಿ ಮತ್ತು ಅದ್ರದ್ದು ಕಲ್ಲಿನಲ್ಲಿರಕ್ಕಂಥ ಮಣ್ಣು ಮಣ್ಣಾಗಿರುತ್ತೆ ಶೈನಿಂಗು, ಅದು ಯಾವುದು ಕೂಡ ಇರಲ್ಲ. ನೀಟಾಗಿ ಅದು ಕ್ಲೀನ್ ಆಗುತ್ತೆ. ಸರಳವಾಗಿ ನಾವು ಬೇಗನೆ ನಾವು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿದ್ರಲ್ಲಿ ಯಾವ ಥರ ನಾವು ಇದನ್ನು ಬಳಸಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಲ್ವ. ಈಗ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಬಿಡೋಣ. ಚೆನ್ನಾಗಿ ತೊಳಿಬೇಕು.
ನೋಡಿದ್ರಲ್ಲ, ಇವಾಗ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಆಗಿದೆ ಫ್ರೆಂಡ್ಸ್. ನೋಡ್ತಾ ಇರಲ್ಲ ಯಾವ ಥರ ಕಾಣ್ತಿದೆ ಅಲ್ವಾ? ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಕ್ಲೀನಾಗಿದೆ, ಯಾವ ಥರ ಶೈನಿಂಗ್ ಇದೆ ಅಂತ. ಈಗ ಮೊದಲಿಗೂ ಈಗಲಿಗೂ ಯಾವ ಥರ ಡಿಫ್ರೆನ್ಸ್ ಇದೆ ಅಂತ ನೋಡ್ತಿದ್ದಾರೆ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.